ಅಲೆಗಳ ನಡುವೆ congress ಹೋರಾಟ ಮಾಡ್ತಾ ಇದೆ, ಏನು ಹೇಳ್ತೀರಿ?
ಸರ್, ಅಂಬೇಡ್ಕರ್ ಅವರು ಒಂದು ಮಾತು ಹೇಳವ್ರೆ, ಮಾರಾಟವಾದ ಪತ್ರಕರ್ತ 1000 ಭಯೋತ್ಪಾದಕರಿಗೆ ಸಮ ಅಂತ. ಈಗ ನಮ್ಮ ದೇಶದಲ್ಲಿ ಎಲ್ಲರೂ ಪತ್ರಕರ್ತರಲ್ಲ, ಕೆಲವು ಪತ್ರಕರ್ತರು ಮಾರಾಟ ಆಗಿರೋದ್ರಿಂದನೇ ಅವನು ಏನು ಎಂದನ ಒಂದೇ ಒಂದು ಪತ್ರ ಮಾಧ್ಯಮಕ್ಕೆ ಒಂದೇ ಒಂದು ಮಾತಾಡಿದಾರಾ, ಪತ್ರಿಕಾಗೋಷ್ಠಿ ಮಾಡಿದಾರಾ? ಮಾಡಿಲ್ಲ. ನೀವು ಮಾತಾಡ್ಸ್ ನೋಡ್ರಿ, ರಾಹುಲ್ ಗಾಂಧಿನೂ ಕುಂಡ್ರಿಸ್ರಿ, ಮೋದಿಯವ್ರನ್ನೂ ಕುಂಡ್ರಿಸ್ರಿ, ಒಂದು ಇಬ್ಬರನ್ನು ಮಾಡ್ರಿ, ಅವತ್ತು ನಿಮ್ಮ ಕಾಲು ಕೆಳಗೆ ನಾವು ನುಗ್ತೀವಿ. ಇಬ್ಬರು ಮಾತಾಡಲಿ, ಯಾರ್ದು ಯಾರು ಚೆನ್ನಾಗಿ ಮಾತಾಡ್ತಾರೆ ನೋಡಿ, ಎಜುಕೇಟೆಡ್ ಯಾರು.
ಇಬ್ಬರಲ್ಲಿ ಯಾರು ಸೂಕ್ತ ಅಂತ ನೋಡೋಣ.
ಇವತ್ತು ನಾವು ಸುಳ್ಳು ಹೇಳಿದ್ದೀವ ಎಜುಕೇಟೆಡಲ್ಲಿ? ಎಜುಕೇಷನಲ್ಲಿ ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಸುಳ್ಳು ಹೇಳೋದು ಯಾರು? ಅವ್ರ ಜೊತೆ ಯಾರಾದರೂ ಒಬ್ಬರು ಫ್ರೆಂಡ್ಸು, ಒಬ್ಬರು ಜೊತೆ ಓದಿರೋರು ಒಬ್ಬರನ್ನ ತೋರಿಸ್ಬಿಡ್ರಿ, ಮೋದಿ ಜೊತೆ ಓದಿರೋರ್ನ ಎಲ್ಲೂ ಇಲ್ಲ. ಇವತ್ತೇನಾಗಿದೆ, ಚುನಾವಣಾ ಬಾಂಡ್ಗೋಸ್ಕರ SBIನವ್ರಿಗೆ ಏನು ಹೇಳಿದ್ದಾರೆ, 6 ತಿಂಗಳು ಮುಂದಕ್ಕೆ ಹಾಕ್ತಾರೆ. ಇವ್ರಿಗೆ ಏನ್ರಿ ಕಾಂಗ್ರೆಸ್ನವ್ರು ಮಾಡಿರೋ ಹಗರಣಗಳೆಲ್ಲ ಎಲ್ಲ ಪ್ರತಿಯೊಂದು ಸಿಗ್ತದೆ, ಇದು ಮಾತ್ರ ಒಂದು ದಿವ್ಸಕ್ಕೆ ಕೊಡೋಕೆ ಲೆಕ್ಕನ ಸಿಗಲ್ಲ, 6 ತಿಂಗಳು ಮುಂದಕ್ಕೆ ಹೋಗಿದ್ದಾರೆ. ಇದಾ ಲೆಕ್ಕ. ದೇಶ ಸಾಲ ಎಷ್ಟಾಗಿದೆ? 2014ರಲ್ಲಿ ಬಂದಾಗ congress ಇವರು ಯಾರೋ ವಾಜಪೇಯಿ ಅವರಿಂದ ಎಲ್ಲ ಪ್ರತಿಯೊಬ್ಬರಿಂದ ಹಿಡ್ಕೊಂಡು 55ರಿಂದ 56 ಲಕ್ಷ ಕೋಟಿ ಸಾಲ ಇತ್ತು ದೇಶದಲ್ಲಿ. ಇವತ್ತೆಷ್ಟಿದೆ? 165 ಲಕ್ಷ, ಹೆಚ್ಚು ಕಮ್ಮಿ 100 250 ಕೋಟಿ ಲಕ್ಷ ಜಾಸ್ತಿ ಆಗಿದೆ. ಯಾರು ಹೊಣೆ ಇದಕ್ಕೆಲ್ಲ? ಎಲ್ಲ ರಸ್ತೆಗಳೆಲ್ಲ ಅಭಿವೃದ್ಧಿ ಅಂತೀರ, ಎಲ್ಲ ಕಾಸು ಕೊಟ್ಟು ಓಡಾಡವೆ, ಎಲ್ಲ ನಮ್ಮ ಹೊಟ್ಟೆ ತಲೆ ಮೇಲೆ ಹೊಡೆಯೋದೆ. GST ಎಷ್ಟಿದೆ ಇವತ್ತು? ಬ್ರಿಟಿಷರು ಬಿಟ್ಟೋದಾಗ ಅದು congress ಕೈಗೆ ಏನು ಖಜಾನೆ ತುಂಬಿಕಳಿಸಿರಿಲ್ಲ, ಎಲ್ಲ ಇದ್ದಿದ್ದು ಪ್ರತಿಯೊಂದು ಸ್ಕೂಲಿಂದ ಹಿಡಿದು ರೋಡ್ಗಳಿಂದ ಹಿಡಿದು ಶಾಲಾ ಪ್ರತಿಯೊಂದೂ congress ಸರ್ಕಾರ ಬಂದ ಮೇಲೆ ಎಲ್ಲ ಮಾಡಿರೋ. ಟ್ಯಾಕ್ಸ್ ಇಷ್ಟೊಂದು ಟ್ಯಾಕ್ಸ್ ಆಗ್ತಿರಲಿಲ್ಲ ಜನಸಾಮಾನ್ಯರಿಗೆ ಯಾರಿಗೂ.
ಹ್ಮ್ ಹ್ಮ್
ಎಲ್ಲಿ ಬಂತು ಇವತ್ತು ಅಭಿವೃದ್ಧಿ? ಏನೂ ಮಾಡಿಲ್ಲ. ಇವ್ರು ಹುಟ್ಟಿದೆಲ್ಲ ಇಲ್ಲಿ congress ಸರ್ಕಾರ ಕಟ್ಟಿರೋ ಆಸ್ಪತ್ರೆಯಲ್ಲೇ, congress ಕಟ್ಟಿರೋ ಶಾಲೆಯಲ್ಲೇ ಓದಿರೋದು ಇವರು.
ಹ್ಮ್
ಮತ್ತು ಇನ್ನೆಲ್ಲಿಂದ ಏನು ಮಾಡಿಲ್ಲ, ಏನು ಮಾಡಿ ನೀವು ಬಂದಮೇಲೆ ಏನು ಮಾಡಿದ್ರಿ ಹೇಳಿ? ಆ ರಸ್ತೆಗಳನ್ನು ಮಾಡಿದ್ರೆ ಅಲ್ಲಿ ಟಾರ್ ಹಾಕ್ಬಿಟ್ಟು ಎರಡು ರೋಡ್ ಅಗಲ ಮಾಡಿಬಿಟ್ಟು ನಾವೆಲ್ಲ ಫ್ರೀ ಬಿಟ್ಟಿದ್ವಿ, ನೀವು ಅಲ್ಲಿ ಕಾಸು ಇಸ್ಕೊಂಡು ಎರಡು ರೋಡ್ ಅಗಲ ಮಾಡಿ ನಮಗೆ ತಲೆ ಮೇಲೆ ಹೊಡ್ಕೊಂಡು ಅಭಿವೃದ್ಧಿ ಅಭಿವೃದ್ಧಿ ಏನು ಅಭಿವೃದ್ಧಿ ಆಗೈತೆ? ಬರ್ರಿ ನಿಮ್ಮ ಪಕ್ಷದವ್ರು ನೋಡ್ರಿ ಎಲ್ಲೆಲ್ಲಿ ಎಷ್ಟೆಷ್ಟು ಆಸ್ತಿ ಮಾಡಿದಾರ ಅಂತ, ಎಲ್ಲಿ ಆಸ್ತಿ ಎಷ್ಟಿದೆ ಅಂತ ಇಲ್ಲಿ ಸಿಕ್ಬಿಟ್ರೆ ಕಾಂಗ್ರೆಸ್ಸಿನ 100 ಪಟ್ಟು ಕಳ್ಳರೇ ಇದ್ದೀರಾ ನೀವು, ಅರ್ಥ ಆಯ್ತಾ?
ಹ್ಮ್.
ಆಮೇಲೆ ಪ್ರತಿಯೊಬ್ಬರಿಗೆ ಹೇಳ್ತಾರೆ ಏನೋ BJP ದೇಶವಂತರು ಪ್ರತಿಗಳು ಅಂತ, ಅವರಂಥ ಅಯೋಗ್ಯರು ಎಲ್ಲೂ ಇಲ್ಲ ಅಂತ ನನ್ನ ಮನಸ್ಸಿನ ಭಾವನೆ.
ಓಕೆ ಸರ್, ಈಗ ಹಿಂದೂ ಸಮಾಜ ಉಳಿಬೇಕು ಅಂದರೆ BJPಗೆ ಓಟ್ ಹಾಕಬೇಕು ಅಂತಾರೆ.
ಹಿಂದೂ ಸಮಾಜನ BJP ಅವರು ಏನು ಮೊನೋಪೊಲಿ ತಗೊಂಡಿಲ್ಲ.
ಹ್ಮ್
ನಾವು ಹಿಂದೂಗಳೇ. ಈಗ ನಾವು congress ಪಕ್ಷದಲ್ಲಿರೋದು.
ಹ್ಮ್
ನಾವೇನು ಮುಸ್ಲಿಮ್ಸ್ ಅವರಾ ಇಲ್ಲ ಬೇರೆ ಧರ್ಮಕ್ಕೆ ಸೇರಿದವರಾ?
ಹ್ಮ್
ಹಿಂದೂಗಳಾಗಿರೋರೆಲ್ಲ BJPಗೆ ಓಟ್ ಹಾಕಬೇಕು ಅಂತೇನಿಲ್ಲ. ನಾವೆಲ್ಲ ಹಿಂದೂಗಳಲ್ವಾ?
ಹ್ಮ್
ಅವರೇನು ನಮ್ಮನ್ನೇನು ಮೊನೋಪೊಲಿ ಆಗಿ ಏನು ತಗೊಂಡಿಲ್ಲ ಅವರು.
ಹ್ಮ್.
ಸೊ ನಾವು ಹಿಂದೂಗಳೇ, ನಾವು congress ಪಕ್ಷದ ಪರವಾಗೇ ಇದ್ದೀವಿ. ಹಿಂದೂಗಳು ಇಡೀ ದೇಶದಲ್ಲೆಡೆ ಹಿಂದೂಗಳು ಅನೇಕ ಕಡೆ ನಮ್ಮ ಹಿಂದೂ congress ಪರವಾಗೇ ಇದ್ದಾರೆ. ಆ ಮತ congress ಪರವಾಗೇ ಆಗ್ತಾರೆ.
ಈ congress ಗೆ ಓಟ್ ಹಾಕಿದ್ರೆ ಹಿಂದೂಗಳ ಪರಿಸ್ಥಿತಿ ಕೆಟ್ಟದಾಗತ್ತೆ ಅನ್ನೋ ಮಾತು.
ಅದು ಗುಮಾನಿ, ಅವರು ಎಬ್ಬರಿಸಿರುವಂಥ ಗುಮಾನಿ ಅಷ್ಟೇ. BJPಯವರು ಎಬ್ಬರಿಸಿರುವಂಥ ಗುಮಾನಿ ಅದು ವಾಸ್ತವಕ್ಕೆ ದೂರವಾದಂಥ ಮಾತು. congress ಪಕ್ಷಕ್ಕೆ ಓಟ್ ಹಾಕಿದ್ರೆ ಹಿಂದೂ ಧರ್ಮಕ್ಕೆ ಅವನತಿಯ ಹಾದಿ ಹಿಡಿತದೆ ಅನ್ನೋದು ಮಾತುಗಳೆಲ್ಲನೂ ಸುಮ್ಮನೆ ಗುಮಾನಿ ಎಬ್ಬರಿಸಿರುವಂಥ ಮಾತುಗಳಷ್ಟೇ.
ಹ್ಮ್.
ಹ್ಞೂ. ಈಗ raksha ramaiah ಅವರು ಗೆಲ್ತಾರ ಲೋಕಸಭಾ ಕ್ಷೇತ್ರದಲ್ಲಿ?
Raksha ramaiah ಅವರು ಗೆಲ್ಲೋದಕ್ಕೆ ಏನೇನು ಕಾರಣಗಳು ಬೇಕೋ ಎಲ್ಲ ಕಾರಣಗಳು ಆಲ್ರೆಡಿ ಇದ್ದಾವೆ.
ಹ್ಞೂ.
Raksha ramaiah 100ಕ್ಕೆ 100% ಗೆಲ್ಲೇ ಗೆಲ್ತಾರೆ ಇಲ್ಲಿ.
ಸೊ ಟಿಕೆಟ್ ಇನ್ನೂ ಫೈನಲೈಸ್ ಆಗಿಲ್ಲ, ಆದ್ರೂ ಕೂಡ ಬಾಡೂಟವನ್ನು ಇಟ್ಕೊಂಡಿದ್ದೀರಿ. ಟಿಕೆಟ್ ಫೈನಲ್ ಆಗುತ್ತಾ? ವೀರಪ್ಪ ಮೊಯ್ಲಿ ಅವ್ರಿಗೆ ಯಾಕೆ ಟಿಕೆಟ್ ಕೊಡಬಾರ್ದು ಅಂತ?
ನಾವು ನಮ್ಮ ಮೊದಲನೇ ಪ್ರಶ್ನೆ, raksha ramaiah ಅವ್ರಿಗೆ ಯಾಕೆ ಟಿಕೆಟ್ ಕೊಡಬಾರ್ದು ಅನ್ನೋದಕ್ಕೆ ಕಾರಣಗಳಿಲ್ಲ.
ಹ್ಞೂ.
ವೀರಪ್ಪ ಮೊಯ್ಲಿ ಅವ್ರಿಗೆ ಎಲ್ಲ ಅವಕಾಶಗಳು ನಮ್ಮ congress ಪಕ್ಷ ಕೊಟ್ಟಿದೆ.
ಹ್ಞೂ.
ಮುಖ್ಯಮಂತ್ರಿ ಆಗಿದ್ದಾರೆ, 2 ಸರಿ ಸಂಸದರಾಗಿದ್ದಾರೆ, ಕೇಂದ್ರ ಸಚಿವರಾಗಿದ್ದಾರೆ.
ಹ್ಞೂ.
ಯುವಕರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು congress ಪಕ್ಷ. ಮತ್ತು congress ಪಕ್ಷದ ಮುಂದಿನ ಭವಿಷ್ಯಕ್ಕೆ ಇವಾಗ ಯುವಕರನ್ನ ಬೆಳೆಸ್ಬೇಕಲ್ವಾ?
ಹ್ಞೂ.
ಇವಾಗಲೇ ಇಷ್ಟು ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ಏಜ್ ಆಗಿದೆ. ಇವಾಗ ವೀರಪ್ಪ ಮೊಯ್ಲಿ ಅವ್ರ ಸಾಹೇಬರು ಅವರೇ ಮುಂದಾಳತ್ವ ವಹಿಸಿ raksha ramaiah ಅವರಿಗೆ ಟಿಕೆಟನ್ನು ಕೊಡಿಸಿ ಅವರೇ ಮುಂದಿನ ಸಂಸದರನ್ನಾಗಿ ಮಾಡೋದಕ್ಕೆ ಎಲ್ಲ ಪ್ರಯತ್ನನೂ ವೀರಪ್ಪ ಮೊಯ್ಲಿ ಸಾಹೇಬರು ಮಾಡಿದ್ರೆ ವೀರಪ್ಪ ಮೊಯ್ಲಿ ಸಾಹೇಬ್ರ ಅಭಿಮಾನಿಗಳಾಗಿ ನಾವು ಇನ್ನೂ ಖುಷಿ ಪಡ್ತೀವಿ.
ಹ್ಞೂ.
ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ಅದೇ ನಮ್ದೊಂದು ಮನವಿ.
ಹ್ಞೂ.
ಸುಮ್ಮನೆ raksha ramaiah ಅವ್ರಿಗೆ ಟಿಕೆಟ್ನ ಬಿಟ್ಕೊಟ್ಟು ಅವ್ರನ್ನ ಗೆಲ್ಸೋದಕ್ಕೆಲ್ಲ ಪ್ರಯತ್ನ ಮಾಡಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಭವಿಷ್ಯಕ್ಕೆ ಬುನಾದಿನ ಅಲುಗಾಡ್ದಿರ ಇರೋದಕ್ಕೆ ಮಾಡೋದಕ್ಕೆ ಅವರನ್ನು ಕೂಡ ಕೊಡುಗೆ ಕೊಡಲಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ.